ಒಂದ್ ಎಕರೆ ಅನ್ನಪ್ಪ, ಮೂವತ್ತೊಂಬತ್ತು ಗುಂಟೆ ಯಾವ್ದು ಹತ್ರ ಇಲ್ಲ, ಒಂದ್ ಎಕರೆ ಇರ್ತದೆ ನೋಡಪ್ಪ. ಖರಾಬ್ ಆಗಿರೋ ಏನೋ ಇರ್ತದೆ, ಅದ್ರಲ್ಲಿ ನೋಡೋದ ಇರ್ತದನಪ್ಪ. ಈ ದಿವಸ ಇರ್ತದೆ ಒಂದ್ ಎಕರೆ ಅಂದ್ರೆ ಅದೇ ಇರ್ತದೆ.
ಓಪನ್ ಮಾಡಿದ ಬಾಪ, ನೀನ್ ದೊಡ್ಡ ಸೂಪರ್ವೈಸರು, ನೀನ್ ಓಪನ್ ಮಾಡ ಫಸ್ಟ್. ತಲೆ ದಿಶಾಂಕ್ ಓಪನ್ ಮಾಡಪ್ಪ ಅಂತ ಅವ್ನು ಎಫ್ ಡಿ ಎ, ನೀನೇ ಎಫ್ ಡಿ ಎನೇನಾ? ಅವ್ನು ಮೂರು ದಿನ ನಿದ್ದೆ ಮಾಡಿಲ್ಲ ಆಶ್ರಯ ಸೆಕ್ಷನ್ ಹತ್ರ. ಇವ್ನು ಮೆಲ್ಲಿಗೆ ಅವ್ನಿಗೆ ಹಾಕ್ಬಿಟ್ಟು ನೀನು ಜಾರ್ಕೊಂಡ್ರೆ ನೀನು ಅಷ್ಟೇ ಆಮೇಲೆ ಕತೆ. ಎಲ್ಲ ಜೊತೆಲಿ ಇದ್ದು ಪ್ರಾಬ್ಲಮ್ಸ್ ಎಲ್ಲ ಕ್ಲಿಯರ್ ಮಾಡ್ಬೇಕು.
ಈಗ ಜಗಣ ಅಪ್ರಾಕ್ಸಿಮೇಟ್ ಆಗಿ ಎಲ್ಲೋ ಒಂದ್ ಕಡೆ ಹೇಳು, ಆಮೇಲೆ
ಆಮೇಲೆ ಸರ್ವೆ ಅಫಿಷಿಯಲ್ ಆಗಿ ಹಾಕಿ along with police they will call. ಆಮೇಲೆ ಇಸ ಇರಲ್ಲ, ಅಪ್ಡೇಟ್ ಆಗಲ್ಲ.
ಇವಾಗ ನಾವು ಸುಮ್ಮನೆ ವಿಸಿಟ್ ಅಲ್ಲ, ನಾವು ಎಲ್ಲೆಲ್ಲಿ ಏನಿದೆ ಅಂತ ವಿಸಿಟ್ ಮಾಡಕ್ ಬಂದಿರೋದು. ನೆಕ್ಸ್ಟ್ ಸರ್ವೆ ರಿಪೋರ್ಟ್ ಮಾಡಿ.
ಈ ದಿನ ಇವತ್ತು ಕಾದ್ರಿಪುರ ಗ್ರಾಮಕ್ಕೆ ಬಂದಿದ್ದೀವಿ ನಾವು. ನಮ್ಮ ನಮ್ಮ ಜೊತೆ ನಮ್ಮ ಕಮಿಷನರು ಪ್ರಸಾದ್ ಸರು, ನಮ್ಮ ಸದಸ್ಯರಾದ ಪ್ರವೀಣ್ ಗೌಡ, ಸ್ಟ್ಯಾಂಡಿಂಗ್ ಕಮಿಟಿಯವರು ಪರೇಶ್ ಅವರು ಎಲ್ಲ ಬಂದಿದ್ದೀವಿ. ನಾವು ಇದು ಈ ಒಂದು ಸರ್ವೆ ನಂಬರಲ್ಲಿ ನಮಗೆ ಒತ್ತುವರಿ ಆಗಿದೆ ಅಂತ ಕಂಪ್ಲೇಂಟ್ ಬಂದಾಗ ನಾವು ಅದನ್ನೆಲ್ಲ ದಾಖಲೆ ತಗೊಂಡು ನೋಡಿದಾಗ ಯಾರೋ ಬೇರೆಯವ್ರ ಹೆಸರಲ್ಲಿ ಪಾಣಿ ಬರ್ತಿದೆ ಅಂತಂದರು. ಹಾಗಾಗಿ ನಾವು ಅದನ್ನ ಸ್ಪಾಟ್ ವಿಸಿಟ್ ಮಾಡಿದ್ರೆ ಏನಾಗಿದೆ ಅಂತ ಗೊತ್ತಾಗುತ್ತೆ ಅಂತ ಇವತ್ತು ಸ್ಪಾಟ್ ವಿಸಿಟ್ ಮಾಡೋಕ್ಕೆ ಬಂದಿದ್ದೀವಿ. ನಮ್ಮದು ಯಾವ
ವಂಶೋದಯ ಆಸ್ಪತ್ರೆಯಲ್ಲಿ ಪಿಐಸಿಯು ಸಂಕೀರ್ಣವಾದ ಮಕ್ಕಳ ಪ್ರಕರಣಗಳನ್ನು ಸಹಾನುಭೂತಿ ಮತ್ತು ಪರಿಣಿತಿಯೊಂದಿಗೆ ಕಾರ್ಯನಿರ್ವಹಿಸಲು ಸಜ್ಜುಗೊಂಡಿದೆ. ನಿಮ್ಮ ಮಗುವು ಉನ್ನತ ಮಟ್ಟದ ಆರೈಕೆಯನ್ನ ಪಡೆಯುತ್ತದೆ ಎಂದು ನಾವು ಖಚಿತಪಡಿಸುತ್ತೇವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ಯಾವುದು ಕ್ಲಿಯರ್ ಇದೆಯೋ ಅದನ್ನೆಲ್ಲ ಮೊದಲು ಫೆನ್ಸಿಂಗ್ ಮಾಡಿಸ್ಬಿಟ್ಟು ಯಾವುದು ನಾವು ಕೋರ್ಟಲ್ಲಿ ಫೈಟ್ ಮಾಡೋದಿದೆಯೋ ಅದನ್ನೆಲ್ಲ ಫೈಟ್ ಮಾಡಿ ನಾವು ತಗೋತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಂತಂದರೆ ಇದು ಈ ಜಾಗ ಆಶ್ರಯ ಸಮಿತಿಗೆ ಬಡವರಿಗೆ ಕೊಡುವಂಥ ಜಾಗ ಆಗಿರೋದ್ರಿಂದ ಈ ಭೂ ಕಬಳಿಕೆದಾರರೆಲ್ಲ ಕಬಳಿಸ್ತಾ ಇದ್ದಾರೆ ಅಂತ ನಮಗೆ ಮಾಹಿತಿ ದೂರು ಬಂದಾಗ ಅದನ್ನು ಕ್ಲೀನಾಗಿ ನಾವೆಲ್ಲ ಹೋಗಿ ನೋಡಿ ಏನು ಏನಾಗಿದೆ ನೋಡಿಕೊಂಡು ಅದನ್ನು ಆದಷ್ಟು ಬೇಗ ಫೆನ್ಸಿಂಗ್ ಮಾಡಿ ಬಡವ್ರಿಗೆ ಕೊಡಬೇಕು, ಆದಷ್ಟು ಬೇಗ ನಮ್ಮ ಅವಧಿಯಲ್ಲೇ ಬಡವ್ರಿಗೆ ಕೊಡಬೇಕು ಅನ್ನೋ ಒಂದು ಇಚ್ಛೆಯಿಂದ ನಾವು ಇವತ್ತು ಇಲ್ಲಿ ಬಂದಿದ್ದೀವಿ. ಈ ಒಂದು ಕೆಲಸ ನಾವು ಆದಷ್ಟು ಬೇಗ ನಾವು ಏನು ಕಂಪ್ಲೇಂಟ್ ಯಾವುದು ಕೋರ್ಟ್ಗೆ ಇದೆಯೋ ಯಾವ್ದ್ಯಾವುದು ಇದರಲ್ಲಿ ಇದೆಯೋ ಅದನ್ನೆಲ್ಲ ಕ್ಲಿಯರ್ ಮಾಡಿಸಿ ನಾವು ಆದಷ್ಟು ಬೇಗ ಬಡವ್ರಿಗೆ ಕೊಡಬೇಕು ಅಂತ ಪ್ರಯತ್ನ ಮಾಡ್ತಾಯಿದ್ದೀವಿ. ಇದೇ ಇದೇ ಥರ ಎಲ್ಲಿ ನಮ್ಮದು ಸತ್ ಸತ್ತಿದೆಯೋ ನಮ್ಮದು ನಗರಸಭೆ ಜಾಗಗಳಲ್ಲಿ ಕೋಲಾರಲ್ಲಿ ಎಷ್ಟು ಎಷ್ಟು ಅಂತ ಇದೆಯೋ ಅದನ್ನೆಲ್ಲನೂ ಇದೇ ಥರ ವಿಸಿಟ್ ಮಾಡ್ತೀವಿ. ಎಲ್ಲನೂ ಯಾವುದು ಕ್ಲಿಯರ್ ಇದೆಯೋ ಅದನ್ನೆಲ್ಲ ನೋಡಿ ಇದು ಮಾಡ್ತೀವಿ. ಯಾವುದು ಕೋರ್ಟ್ಗಿದೆಯೋ ಯಾವ್ದು ಕೇಸಲ್ಲಿ ಇದೆಯೋ ಅದನ್ನೆಲ್ಲ ನೋಡಿ ನಾವು ಫೈಟ್ ಮಾಡಿ ತಗೊಂಡು ಬಡವ್ರಿಗೆ ಕೊಡೋ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳ್ತೀವಿ.
ಈ ದಿನ ನಾವು ಕೋಲಾರ ನಗರಸಭೆ ವತಿಯಿಂದ ಅಧ್ಯಕ್ಷರು ಮತ್ತು ನಮ್ಮ ನಗರಸಭಾ ಸದಸ್ಯರು ಮತ್ತು ನಮ್ಮ ಸ್ಟ್ಯಾಂಡಿಂಗ್ ಕಮಿಟಿ ಅಧ್ಯಕ್ಷರು ಮತ್ತು ನಮ್ಮ A D L R Hanumantharayappa sir ಮತ್ತು ನಮ್ಮ ರೆವಿನ್ಯೂ ಸಿಬ್ಬಂದಿ ಮತ್ತು ನಮ್ಮೆಲ್ಲ ಪತ್ರಕರ್ತ ಮಿತ್ರರು ಎಲ್ಲರೂ ಸಹ ನಾವು ಕಾದ್ರಿಪುರಕ್ಕೆ ಬಂದಿರ್ತೀವಿ. ಇವತ್ತಿನ ವಿಚಾರ ಏನು ಅಂತ ಹೇಳಿದ್ರೆ, ಸುಮಾರು ಎರಡು ಸಾವಿರದ ಒಂದು ಎರಡರಲ್ಲಿ ನಗರಸಭೆ ವತಿಯಿಂದ ಏಳು ಎಕರೆ ಹನ್ನೊಂದು ಗುಂಟೆ ಜಮೀನನ್ನು ಖರೀದಿ ಮಾಡಲಾಗುತ್ತೆ. ಖರೀದಿ ಮಾಡಲಾಗಿ ಅವುಗಳನ್ನ ಫೆನ್ಸಿಂಗ್ ಹಾಕ್ಕೊಳ್ಳೋ ಒಂದು ಕೆಲಸ ಮಾಡಿರೋದಿಲ್ಲ.
ಆ, ಅದು ಈಗ ಭೂಮಿಯ ಬೆಲೆ ಒಂದು ಗಗನಕ್ಕೇರಿ, ಆ, ಏನು ಭೂಮಿಯ ಒಂದು ಏನು ಜಾಲ ಒಂದಿದೆ, ಅದನ್ನು ಕಳ್ಳದಾಖಲೆ ಸೃಷ್ಟಿ ಮಾಡಿ ಅವ್ರ ಹೆಸರಲ್ಲಿ ಮಾಡಿಕೊಂಡು ಅದನ್ನು ಕಬಳಿಸೋ ಒಂದು ಹುನ್ನಾರ ನಡೀತಾ ಇದೆ. ಈ ಒಂದು ವಿಷಯದ ಬಗ್ಗೆ ಕಳೆದ ಒಂದು ಮೂರ್ನಾಲ್ಕು ದಿನದಿಂದ ನಮ್ಮ ಮಾಹಿತಿ ಬಂದು ನಮ್ಮ ಪ್ರವೀಣ್ ಗೌಡ್ರು ಸರ್ ಆಗಿರ್ಬೋದು ಮತ್ತು ನಮ್ಮ ಅಧ್ಯಕ್ಷರು ಅವರೆಲ್ಲ ಭಾಳಷ್ಟು ಫೋರ್ಸ್ ಮಾಡಿ ಈಗೇನು ನಮ್ಮದು ಎಲ್ಲ ಕಡೆ ನಗರಸಭೆಗೆ ಏನು ನಾವು ಜಮೀನನ್ನ ಖರೀದಿ ಮಾಡಿರ್ತೀವಿ ಮತ್ತು ಜಿಲ್ಲಾಧಿಕಾರಿಗಳಿಂದ ನಮಗೆ ಮಂಜೂರಾಗಿರುತ್ತೆ, ಅವುಗಳನ್ನೆಲ್ಲ ಇಮಿಡಿಯೇಟಾಗಿ ಸರ್ವೆ ಮಾಡಿಸಿ ಬೌಂಡ್ರಿ ಫಿಕ್ಸ್ ಮಾಡಿ ಐಡೆಂಟಿಫೈ ಮಾಡಿ ಅವುಗಳಿಗೆ ಬೋರ್ಡ್ ಹಾಕಿ ಅದನ್ನು ಅಟ್ಲೀಸ್ಟ್ ಈಗಾದರೂ ನಗರಸಭೆ ಸುಪರ್ದಿಗೆ ತೊಗೊಂಡಿಲ್ಲ ಅಂದರೆ ಮುಂದಿನ ದಿನ ನಮಗೇನು ಜಮೀನು ಉಳಿಯೋದಿಲ್ಲ. ಸುಮಾರು ಜನ ಬಡವರಿಗೆ ಕೊಡೋದಕ್ಕೆ ನಿವೇಶನಗಳಿಗೆ ಅಂತ ಹೇಳ್ಬಿಟ್ಟು ಇವುಗಳನ್ನ ಕಾಯ್ದಿರಿಸಲಾಗಿದೆ. ಅದರಿಂದ ಇಮಿಡಿಯೇಟಾಗಿ ಇದು ಆ್ಯಕ್ಷನ್ ತೊಗೋಬೇಕು ಅಂದಾಗ ನಾವೆಲ್ಲರೂ ಸಹ ಒಟ್ಟಾಗಿ ತಂಡವಾಗಿ ಇಲ್ಲಿ ಬಂದಿದ್ದೀವಿ. ಎ ಡಿ ಎಲ್ ಆರ್ ಸಾಹೇಬ್ರನ್ನ ಕರೆಯೋಷ್ಟ್ರೊಳಗೆ ಅವರು ಸಹ ಇಮಿಡಿಯೇಟಾಗಿ ಬಂದಿದ್ದಾರೆ. ಅವ್ರನ್ನ ನಾವು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀವಿ. ಯಾಕಂದರೆ ಎಲ್ಲ ಕಡೆ ನಮಗೆ ಖಾದ್ರಿಪುರದಲ್ಲಿ ಎಲ್ಲೆಲ್ಲಿ ಡಿಫ್ರೆಂಟ್ ಸರ್ವೆ ನಂಬರ್ಸಲ್ಲಿ ಇದೆಯೋ ಅಷ್ಟನ್ನು ಸಹ ಹುಡುಕಿ ಕೊಟ್ಟರೆ ಏಳು ಎಕರೆ ಹನ್ನೊಂದು ಗುಂಟೆ ನಮಗೆ ಇಲ್ಲಿ ಸೇರುತ್ತೆ. ಅಷ್ಟನ್ನು ಸಹ ನಮಗೆ ಸರ್ವೆ ಆಗಿದ ತಕ್ಷಣ ಇಮಿಡಿಯೇಟಾಗಿ ಬೌಂಡ್ರಿ ಹಾಕ್ಕೊಂಡು ಮುಂದೆ ಆಶ್ರಯ ಕಮಿಟಿಯಲ್ಲಿ ಇಟ್ಬಿಟ್ಟು ಅವುಗಳನ್ನ ಬಡವರಿಗೆ ಕೊಡೋ ಒಂದು ಕೆಲಸ ಮಾಡಬೇಕು ಅಂತ ಹೇಳ್ಬಿಟ್ಟು ಉದ್ದೇಶದಿಂದ ಇವತ್ತು ಇಲ್ಲಿ ಬಂದಿದ್ದೀವಿ. ಇಲ್ಲ, ನಮ್ಮದ್ರಲ್ಲಿ ಏನಾಗಿದೆ ಅಂದರೆ ಒಂದು ಸ್ಲಮ್ ಬೋರ್ಡಿಂದ ಹಂಡ್ರೆಡ್ ಮನೆಗಳನ್ನ ನೂರು ಮನೆಗಳನ್ನ ಕಟ್ಕೊಟ್ಟಿರೋದು ಒಂದಿದೆ. ಎರಡು ಸರ್ವೆ ನಂಬರ್ಗಳದ್ದು ಇಪ್ಪತ್ತೊಂಬತ್ತು ಗುಂಟೆ ಇಪ್ಪತ್ತೊಂಬತ್ತು ಗುಂಟೆ ಅದರದ್ದು ಕೋರ್ಟಿಂದ ಒಂದು ಈ ಇಂಜೆಕ್ಷನ್ ಆರ್ಡರ್ ತಂದಿದ್ದಾರೆ. ಅದನ್ನು ಲೀಗಲಾಗಿ ನಾವು ಫೈಟ್ ಮಾಡಿ ನಾವು ತೊಗೊಳ್ತೀವಿ. ಇನ್ನು ಮಿಕ್ಕಂತೆ ನಮ್ಮದೇನಿದೆ ಅದು ಬೌಂಡ್ರೀಸು ಐಡೆಂಟಿಫೈ ಮಾಡಿ ಆಮೇಲೆ ಅದನ್ನು ನಾವು ಹದ್ಬಸ್ತ್ ಮಾಡ್ಕೊಳ್ತೀವಿ. ಅದನ್ನು ಲೀಗಲಾಗಿ ಫೈಟ್ ಮಾಡಬೇಕು. ಪೇಪರ್ಸ್ ತೊಗೊಂಡು ಎಲ್ಲಿಂದ ಟ್ರಾನ್ಸಾಕ್ಷನ್ಸ್ ಆಗಿದೆ ಇ ಸಿ ತೊಗೊಂಡ್ಬಿಟ್ಟು ಅದಕ್ಕೊಂದು ಒಳ್ಳೆ ಲಾಯರ್ನಿಟ್ಟು ಅದ್ರ ಮೂಲಕ ಮಾಡಬೇಕು. ಹಿಂದಿಂದಿರಬೇಕು ಅದು. ಈಗ ಪ್ರತಿಯೊಂದು ಕೇಸ್ ಏನಾಗುತ್ತೆ ಅಂದರೆ ಕಮಿಷನರ್ ನಾನೇ ಅಟೆಂಡ್ ಮಾಡ್ತೇನೆ, ಜೊತೆಗೆ ನಾನೇ ಅವ್ರ ಜೊತೆ ಡೈರೆಕ್ಟ್ ಇಂಟ್ರಾಕ್ಷನ್ ಇರೋದ್ರಿಂದ ಅಡ್ವೊಕೇಟ್ಸು ತಮ್ಮ ಹತ್ರ ಹೇಳೋದೇನೆಂದರೆ ನಗರಸಭಾ ಸಿಬ್ಬಂದಿ ಕೂಡ ಅಡ್ವೊಕೇಟ್ಸ್ಗೆ ಸರಿಯಾದ ಟೈಮಲ್ಲಿ ಸರಿಯಾದ ಮಾಹಿತಿ ಕೊಡಬೇಕಾಗತ್ತೆ. ಹಿಯರಿಂಗ್ ಇದೆ, ಹಿಂಗೆ ಪೇಪರ್ಸ್ ತೊಗೊಂಬ ಅಂತ ಹೇಳಿದ್ರೆ ನಮ್ಮವರು ಸ್ವಲ್ಪ ನಿರ್ಲಕ್ಷ್ಯ ವಹಿಸಿರೋದ್ರಿಂದ ಆ ರೀತಿ ಆಗಿರೋದಕ್ಕೆ ಚಾನ್ಸಸ್ ಇರುತ್ತೆ. ಇನ್ನು ಮುಂದೆ ಆ ರೀತಿ ಆಗೋದಕ್ಕೆ ಅವಕಾಶ ಇಲ್ಲ. ಜೊತೆಗೆ ಒಂದು ಒಳ್ಳೆ ಎಮಿನೆಂಟ್ ಹ್ಯಾಂಡ್ ಹಾಕ್ಬಿಟ್ಟು ಪ್ರತಿಯೊಂದನ್ನು ಸಹ ಪರ್ಸ್ಯೂ ಮಾಡೋ ಒಂದು ವ್ಯವಸ್ಥೆಯನ್ನು ಮಾಡಿಸಿ.